ಆತ ಸೋಷಿಯಲ್ ಮೀಡಿಯಾದಲ್ಲಿ ವರ್ಲ್ಡ್ ಫೇಮಸ್ ಸ್ಟಾರ್. ದೇಶ ವಿದೇಶ ಸುತ್ತೋದು, ಅಲ್ಲಿ ಜನರಿಗೆ ಪ್ರಶ್ನೆ ಕೇಳಿ ಫ್ರೀ ಗಿಫ್ಟ್ ಕೊಡೋದು ಅವನ ಹಾಬಿ. ಆದ್ರೀಗ ಅದೇ ಹವ್ಯಾಸ ಆತನನ್ನ ಪೊಲೀಸ್ ಸ್ಟೇಷನ್ ಮೆಟ್ಟಿಲೇರುವಂತೆ ಮಾಡಿದೆ.
ವೆರೈಟಿ ವೆರೈಟಿ ಐಡಿಯಾ, ಕೋಟ್ಯಾಂತರ ಮಂದಿ ಫಾಲೋವರ್ಸ್, ಹಾಲಿವುಡ್ ಸ್ಟಾರ್ ಅರ್ನಾಲ್ಡ್ ಜೊತೆ ವಿಡಿಯೋ. ಜರ್ಮನಿಯ ಈ Instagram Star ಹೆಸರು Younes Zarou. ಒಂದು ಕೋಟಿ ನಲವತ್ತು ಲಕ್ಷ ಫಾಲೋವರ್ಸ್ ಹೊಂದಿರುವ ಯೂನಿಸ್ ಇದೇ ತಿಂಗಳ ಏಳರಂದು ಸಿಟಿಯ ಎಂಜಿ ರೋಡ್ನಲ್ಲಿ ಹಲ್ಚಲ್ ಸೃಷ್ಟಿಸಿದ್ರು.
ಬೆಂಗಳೂರಿಗೆ ಬಂದಿದ್ದಂತಹ ಜರ್ಮನ್ ದೇಶದ ಪ್ರಜೆ ತಮ್ಮ ರ್ಯಾಂಡಮ್ ಇನ್ಸ್ಟಾಗ್ರಾಮ್ ಫಾಲೋವರ್ಗೆ ಐಫೋನ್ ಅನ್ನ ಗಿಫ್ಟ್ ಮಾಡ್ತಾ ಇದ್ದ.
ಅಭಿಮಾನಿಯೊಬ್ಬ ಪುನೀತ್ ಫೋಟೋವನ್ನ ಯೂನಿಸ್ಗೆ ಗಿಫ್ಟ್ ಆಗಿ ನೀಡಿದ್ದ. ತನ್ನ ಖುಷಿಯನ್ನ ಯೂನಿಸ್ ಹಂಚಿಕೊಂಡಿದ್ದ.
ಇದರಿಂದ ಚರ್ಚ್ ಸ್ಟ್ರೀಟ್ನಲ್ಲಿ ಸಾಕಷ್ಟು ಜನಜಂಗುಳಿ ಉಂಟಾಗಿತ್ತು, ನ್ಯೂಸೆನ್ಸ್ ಕೂಡ ಕ್ರಿಯೇಟ್ ಆಗಿತ್ತು. ಸ್ಥಳಕ್ಕೆ ಬಂದಂತಹ ಕಬ್ಬನ್ ಪಾರ್ಕ್ ಪೊಲೀಸರು ಆತನನ್ನ ವಶಕ್ಕೆ ಪಡೆದುಕೊಂಡು ಹೋಗಿದ್ರು.
ಸ್ಟೇಷನ್ಗೆ ಹೋಗ್ತಿದ್ದೇ ತಡ, ನಾನು ಸಮಸ್ಯೆಯಲ್ಲಿದ್ದೀನಿ ಅಂತ ಯೂನಿಸ್ ಇನ್ಸ್ಟಾದಲ್ಲಿ ಪೋಸ್ಟ್ ಮಾಡಿದ್ದ. ಆದರೆ ಜನರನ್ನ ಸೇರಿಸದಂತೆ ಬುದ್ಧಿ ಮಾತು ಹೇಳಿ ಪೊಲೀಸರು ಯೂನಿಸ್ರನ್ನ ಬಿಟ್ಟು ಕಳಿಸಿದ್ದಾರೆ. Rajappaji Nayak, T V nine, Bengaluru.